ಸ್ನೇಹಿತರೆ, ಮುಸ್ಲಿಂ ರಾಷ್ಟ್ರ ಇರಾನ್ನಲ್ಲಿ Hijab ಧರಿಸುವುದಿಲ್ಲ ಅಂತ ಮಹಿಳೆಯರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ತಿಳಿದಿರುವ ವಿಷಯ. ಕಡ್ಡಾಯವಾಗಿ Hijab ಧರಿಸಬೇಕು ಎನ್ನುವ ನಿಯಮದ ವಿರುದ್ಧ ಬೇಸತ್ತು ಯುವತಿಯೊಬ್ಬಳು ಇರಾನ್ ವಿಶ್ವವಿದ್ಯಾನಿಲಯದ ಆವರಣದಲ್ಲೇ ಬಿಕಿನಿ ಧರಿಸಿಕೊಂಡು ಪ್ರತಿಭಟನೆಯನ್ನು ಮಾಡಿದ್ಲು. ರಸ್ತೆಯ ಮೇಲೆ ಇಳಿದು ಪುರುಷರ ಎದುರು ಹಿಜಾಬ್ಗಳನ್ನ ಕಿತ್ತು ಬಿಸಾಕಿ ಬೆಂಕಿ ಹಚ್ಚಿದ್ರು. ಇನ್ಫ್ಯಾಕ್ಟ್ ಇವತ್ತಿಗೂ ಹಚ್ತಾ ಇದ್ದಾರೆ. ಪೊಲೀಸರು ನಡೆಸಿದ ದಾಳಿಯಿಂದ ಕೆಲವು ಮಹಿಳೆಯರು ಜೀವ ಕಳೆದುಕೊಂಡ್ರು. ಇರಾನ್ನಲ್ಲಿ Hijab ವಿರುದ್ಧದ ಪ್ರತಿಭಟನೆ ಜೋರಾಗಿಯೇ ನಡೆಯುತ್ತಾ ಇದೆ. Hijab ವಿರೋಧಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪೊಲೀಸ್ ಕಸ್ಟಡಿಯಲ್ಲೇ ಮಹ್ಸಾ ಅಮಿನಿ ಎಂಬ ಯುವತಿ ಸಾವಿಗೀಡಾಗಿದ್ಲು. ಇದರಿಂದ ಉದ್ವಿಗ್ನ ಸ್ಥಿತಿ ತಲೆದೋರಿತ್ತು. ಮಹಿಳೆಯೊಬ್ಬರು ಬೀದಿಗಿಳಿದು ಯುವತಿಯ ಸಾವಿನ ವಿರುದ್ಧ ಪ್ರತಿಭಟಿಸಿದರು. Hijab ಕಿತ್ತು ಎಸೆದಿದ್ರು. ಇಂದಿಗೂ ಕೂಡ ಪ್ರತಿಭಟನೆ ಅಲ್ಲಿ ನಡೆಯುತ್ತಲೇ ಇವೆ. ಇದರ ನಡುವೆಯೇ ಇದೀಗ ಮತ್ತೊಂದು ವಿಚಿತ್ರ ಘಟನೆ ಇರಾನ್ ವಿಮಾನ ನಿಲ್ದಾಣದಲ್ಲಿ ನಡೆದಿದೆ ಸ್ನೇಹಿತರೆ. ಈ ವಿಚಾರ ನಿಮ್ಗೆ ಹೇಳಲೇಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ವಿಚಾರ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದೊಂದು ದೇಶಗಳಲ್ಲಿ ಯಾವ ಯಾವ ರೀತಿಯ ಪ್ರಕ್ರಿಯೆಗಳು ನಡೀತವೆ, ಘಟನೆಗಳು ನಡೀತವೆ ಅನ್ನೋದು ನಾವು ತಿಳ್ಕೋಬೇಕು. ವಿಮಾನ ನಿಲ್ದಾಣದಲ್ಲಿ ಮುಸ್ಲಿಂ ಮೌಲ್ವಿಯೋರ್ವ ಮಹಿಳೆಗೆ Hijab ಧರಿಸುವಂತೆ ಒತ್ತಾಯಿಸಿದ್ದ. ಇದಕ್ಕೆ ಕೆಂಡಾಮಂಡಲವಾದಂತಹ ಯುವತಿ, ನಿಮಗೆ Hijab ಬೇಕಾ, ಸರಿ ಧರಿಸ್ತೀನಿ ನೋಡಿ ಅಂತ ಮೌಲ್ವಿ ಧರಿಸಿದ್ದ ಟರ್ಬನನ್ನ ಕಿತ್ತು Hijab ಆಗಿ ಮಾಡಿಕೊಂಡಿದ್ದಾಳೆ. ಇದನ್ನು ನೋಡಿ ಕೆಲ ಕಾಲ ವಿಮಾನ ನಿಲ್ದಾಣದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಇದರ ವಿಡಿಯೋ ವೈರಲ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮ್ನಲ್ಲಂತೂ ಕಿತ್ಕೊಂಡು ಓಡ್ತಾ ಇದೆ. ಇಷ್ಟೇ ಅಲ್ಲದೆ ಮೌಲ್ವಿ ಕೂಡ ಕಕ್ಕಾಬಿಕ್ಕಿಯಾಗಿ ಹೋಗಿದ್ದಾನೆ. ಇರಾನ್ನ ರಾಜಧಾನಿ ಇದೆಯಲ್ಲ, ಟೆಹ್ರಾನಿ ಮೆಹ್ರಾಬಾದ್ ವಿಮಾನ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ವಿಮಾನದಲ್ಲಿ ಕಾಯುತ್ತಿರುವ ಸಂದರ್ಭದಲ್ಲಿ ಅಲ್ಲಿ ಪ್ರಯಾಣಿಕರು ತಂಗುದಾಣದಲ್ಲಿ ಯುವತಿಯೊಬ್ಳು ಬಂದಿದ್ಲು. ಆಕೆ Hijab ಧರಿಸಿರ್ಲಿಲ್ಲ. ಅಲ್ಲೇ ಇದ್ದ ಮುಸ್ಲಿಂ ಮೌಲ್ವಿಗೆ ಕೋಪ ಬಂದಿದೆ. ಕೂಡಲೇ Hijab ಧರಿಸುವಂತೆ ಆದೇಶ ಮಾಡ್ತಾನೆ. ಮೊದಲೇ ಅಲ್ಲಿಯ ಮಹಿಳೆಯರು Hijab ವಿರುದ್ಧ ಕೊತ ಕೊತ ಕುದೀತಾ ಇದ್ದಾರೆ. ಇದನ್ನ ಕೇಳ್ಬೇಕಾ? ಆಕ್ರೋಶಗೊಂಡಂತಹ ಯುವತಿ, ನಿಮಗೆ Hijab ಬೇಕಾ, ಹಿಜಾಬಾ ತಡೀರಿ ಹಾಕ್ತೀನಿ ಅಂತೇಳಿ ಮೌಲ್ವಿ ತಲೆ ಧರಿಸಿದ್ದ ಟರ್ಬನ್ನ ಕಿತ್ತಾಕಿ Hijab ಮಾಡ್ಕೊಂಡಿದ್ದಾಳೆ. ವರದಿ ಪ್ರಕಾರ Hijab ಧರಿಸದೇ ಇದ್ದುದಕ್ಕೆ ಆ ಯುವತಿ ಮೌಲ್ವಿ ನಿನಗೆ ನಾಚಿಕೆ ಆಗಲ್ವಾ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, we have to know that, ನಮಗಿನ್ನ ಗೊತ್ತಿಲ್ಲ. ಇದೇ ವಿಷಯಕ್ಕೆ ಇಬ್ಬರ ನಡುವೆ ಮಾತಿನ ಚಕಮಕಿಯೂ ಕೂಡ ನಡೆದಿದೆ. ಈ ಬಗ್ಗೆ ನಿನ್ನ ಕುಟುಂಬದವರಿಗೆ ದೂರು ಕೊಡುತ್ತೇನೆ ಅಂತ ಮೌಲ್ವಿ ಹೇಳಿದ್ನಂತೆ. ಆಕೆಯ ಕುಟುಂಬದ ಬಗ್ಗೆ ಪ್ರಶ್ನೆ ಮಾಡಿದ್ದಾನಂತೆ. ಅದೆಲ್ಲ ನಿಮ್ಗೆ ಯಾಕೆ ಬೇಕು ಅಂತ ಯುವತಿ ಪ್ರಶ್ನೆ ಮಾಡಿ, ಆದರೂ ಮೌಲ್ವಿ ಸುಮ್ಮನಿರದೆ ತರಾಟೆ ತೆಗೆದುಕೊಂಡಾಗ ಯುವತಿಗೆ ಕೋಪ ನತ್ತಿಗೇರಿ ಆಗ ಆಕೆ ಈ ರೀತಿ ಮಾಡಿರುವುದಾಗಿ ವರದಿಯಾಗಿರುವಂತಹ ವಿಚಾರ. ಈ ಘಟನೆಯನ್ನ ನಿಲ್ದಾಣದಲ್ಲಿ ಪ್ರಯಾಣಿಕರೊಬ್ಬರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿರುವಂತಹ ಕಾರಣ ಈ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ.
ಯುವತಿ ವಿರುದ್ಧ ದೂರು ದಾಖಲಾಗಿದೆಯಂತೆ. ಮಾತ್ರವಲ್ಲದೆ ಆಕೆಯನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಳಿಕ ಆಕೆ ಮಾನಸಿಕ ಅಸ್ವಸ್ಥಳೆಂದು ಹೇಳಿ ಆಕೆಯನ್ನ ಮೌಲ್ವಿಯ ಒಪ್ಪಿಗೆಯ ಮೇರೆಗೆ ಬೇರೆಡೆಗೆ ಸ್ಥಳಾಂತರಿಸಿದ್ದಾರೆ ಎನ್ನಲಾಗಿದೆ. ಈ ಎಲ್ಲ ವಿಚಾರವನ್ನು ನೋಡಿದ್ರೆ ಒಂದೊಂದು ದೇಶಗಳಲ್ಲಿ ಯಾವ ಯಾವ ರೀತಿ ಪ್ರಕ್ರಿಯೆಗಳು ನಡೀತವೆ ಅಂತ. ನಮ್ಮ ಭಾರತದಲ್ಲಿ ಈ ರೀತಿ ಪ್ರಕ್ರಿಯೆಗಳಾಗಲ್ಲ, ಈ ರೀತಿ ಘಟನೆಗಳಾಗೋಲ್ಲ. ಯಾಕೆ ಅಂತಂದರೆ ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮನ್ನು ಯಾರೋ ತಾಲಿಬಾನ್ಗಳೋ ಯಾರೋ ಬೇರೆಯವ್ರು ಆಳಿದ್ರೆ ಕತೆ ಏನಾಗ್ತಾ ಇತ್ತು ಅನ್ನೋದನ್ನು ಒಂದು ಸೆಕೆಂಡ್ ನಾವು ಯೋಚನೆ ಮಾಡಬೇಕು. ಕಟ್ಟರ್ ಮುಸ್ಲಿಂ ರಾಷ್ಟ್ರದಲ್ಲೇ ಹೆಣ್ಣು ಮಕ್ಕಳು Hijabಗೆ ವಿರೋಧ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ದೇಶದಲ್ಲಿ ಅವರವರ ಸ್ವಾತಂತ್ರ್ಯ, ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಅದನ್ನು ನೋಡ್ಕೊಳ್ಳೋಕ್ಕೆ ಇರುವಂತಹ ವ್ಯವಸ್ಥೆಗಳಿವೆ. ಅತಿರೇಕಕ್ಕೆ ಹೋದಾಗ ಅದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.